ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಧರಣಿ ನಡೀತಾ ಇದೆ. ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ರೈತರು ಹೋರಾಟವನ್ನ ಮಾಡ್ತಿದ್ದಾರೆ. ಕಬ್ಬೂರು ಪಟ್ಟಣದ ರೈತರಿಂದ ಹೋರಾಟಕ್ಕೆ ಸಾಥ್ ಕೂಡ ಸಿಕ್ಕಿದೆ. ಇನ್ನು ರೈತರ ಹೋರಾಟಕ್ಕೆ ಹಳ್ಳಿ ಹಳ್ಳಿಗಳಿಂದಲೂ ಬೆಂಬಲ ವ್ಯಕ್ತವಾಗ್ತಾ ಇದೆ. ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಧರಣಿ ಮುಂದುವರೆದಿದೆ. ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ರೈತರು ಹೋರಾಟವನ್ನ ಮಾಡ್ತಿದ್ದಾರೆ. ಕಬ್ಬೂರು ಪಟ್ಟಣದ ರೈತರು ಈ ಒಂದು ಹೋರಾಟಕ್ಕೆ ಸಾಥ್ ಕೊಟ್ಟಿದ್ದಾರೆ. ರೈತರ ಹೋರಾಟಕ್ಕೆ ಹಳ್ಳಿ ಹಳ್ಳಿಗಳಿಂದಲೂ ಕೂಡ ಬೆಂಬಲ ವ್ಯಕ್ತವಾಗ್ತಾ ಇದೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ತಡೆದು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಇನ್ನು ಈ ಒಂದು ಹೆದ್ದಾರಿ ಹೈವೇ ತಡೆದ ಪರಿಣಾಮ ವಾಹನ ಸವಾರರು ಪರದಾಡ್ತಿದ್ದಾರೆ. ಒಂದೂರಿಂದ ಇನ್ನೊಂದು ಊರಿಗೆ ಹೋಗೋದಕ್ಕೆ ಆಗದೆ ಅಲ್ಲಿರುವಂತಹ ವಾಹನ ಸವಾರರು ಪರದಾಡ್ತಿದ್ದಾರೆ. ಕಬ್ಬೂರು ಪಟ್ಟಣದ ರೈತರಿಂದ ಗುರ್ಲಾಪುರ ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಪಟ್ಟಣ ಇದು. ರಾಜ್ಯ ಹೆದ್ದಾರಿ ತಡೆದು ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನ ತಡೆದಿದ್ದಾರೆ ಪ್ರತಿಭಟನಾಕಾರರು. ಇನ್ನು ಹೆದ್ದಾರಿಯನ್ನ ತಡೆದ ಪರಿಣಾಮ ವಾಹನ ಸವಾರರು ಪರದಾಡ್ತಿದ್ದಾರೆ. ಇವತ್ತಿಗೆ 8ನೇ ದಿನಕ್ಕೆ ಕಾಲಿಟ್ಟಿದೆ ಈ ಒಂದು ಕಬ್ಬು ಬೆಳೆಗಾರರ ಹೋರಾಟ. ಕಬ್ಬೂರು ಪಟ್ಟಣದ ರೈತರು ಕೂಡ ಈ ಒಂದು ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ರೈತರ ಹೋರಾಟಕ್ಕೆ ಹಳ್ಳಿ ಹಳ್ಳಿಗಳಿಂದಲೂ ಕೂಡ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇನ್ನು ಕಬ್ಬಿಗೆ 3500 ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ರೈತರು ಹೋರಾಟವನ್ನ ಮುಂದುವರೆಸಿದ್ದಾರೆ.
ಹೋರಾಟ ಏನ್ ಮಾಡಿ ಏನಾರೇ ತಪ್ಪು ಸಂದೇಶ ವಿಚಾರ ಮಾಡಬ್ಯಾಡ್ರಿ, ರೈತ ಸಂಘ ಹೋರಾಟ ಮಾಡೋಣ ಅಂತ ಅವ್ರಿಗೆ ಹಿಂದೆ 2 ತಿಂಗಳಿಂದ ಏನ್ ಹೋಯ್ತಿ ಅಂತ ಹೇಳ್ತ ಕೇಳಿ 2 ಗಾಡಿ ಹೋಗಿದ್ವಿ. ಆಯಾದಾಗ ಚರ್ಚೆ ಮಾಡಿ ಅವ್ರಿಗೆ ಏನ್ ಹೇಳಿ ಹೋಯ್ತಾರ DC ಸಾಹೇಬ್ರಿಗೆ, ನೋಡ್ರಿ ನಮ್ಮ ರೈತರ ಬೀದಿಗೆ ಬರಬಾರ್ದಂಗ ಒಂದ್ ಏನಾರ ವ್ಯವಸ್ಥೆ ಮಾಡ್ರಿ, 3500 ಬಿಲ್ ನಿಗದಿ ಕೊಡುವಂತ ವ್ಯವಸ್ಥೆ ಮಾಡ್ರಿ, ನಾವ್ ಎಲ್ಲಿ ಹೋರಾಟ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳ್ರಿ. ಅವ್ರಾಯ್ತು, ನಾವ್ ಅದನ್ನ ಏನಾರ ವಿಚಾರಣೆ ಮಾಡಿ ನಿಮ್ಗೆ ತಿಳಿಸ್ತೇವಂತ ಅವತ್ ಹೋರಾಟ ಬಂದ್ ಮಾಡಿಸಿ ಕಳಿಸ್ರು. ಅದ್ರ ಬಳಕ ಏನ್ ಹೇಳಿ ಹೋಯ್ತೇನ್ರಿ, ಬೆಂಗಳೂರಿಗೆ 25 ಜನ ರೈತಗಾರರು ಎಲ್ಲಾರು ಹೋಗಿದ್ರ. ಆಯಾದಾಗ ನಮಗೂ ಹೇಳಿದ್ರ, ಆಯಾದಾಗ ಹೇಳಿದ್ರು ಸಹಿತ ನಾವ್ ಹೋಗ್ಲಿಲ್ಲ, ಇದ್ದಾರ ನೀವ ಹೋಗ್ರಿ ಅಂತ ತೊಂದರೆ ಸಲುವಾಗಿ ನಾವ್ ಹೋಗಿಲ್ಲ. ಅವ್ರು ಹೋಗಿದ್ರು. ಹೋದ ಬಳಿಕ ಅವ್ರಿಗೆ ಏನ್ ಹೇಳ್ರು, DC ಅಲ್ಲಿ ಬೆಂಗಳೂರಾಗ ಮೀಟಿಂಗ್ ತಗೊಂಡು 5 ಮಿನಿಟ್ ಹೊರಗೆ ಹಾಕು, ಹೊರಗೆ ಬರ್ಬಿಡ್ದು ಅಂದ್ರ ಇವ್ರು 20ನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡೋಣ ಅಂತ ಆದೇಶವನ್ನು ಹೊರಡಿಸಿದ್ರಂತ. ಈ ರೈತರ 25 ಮಂದಿ ಹೋಗಿ ಹೋಗಿ ಅಲ್ಲಿ ಬಜೆಟ್ನಾಗ ಹೋಗಿರ್ಕಿಲ್ಲ ಇವ್ರ, ಅವ್ರ ಹೋರಾಟಗಾರರು ಇದ್ರ. ಅವ್ರಿಗೆ ಏನ್ ತಲೆಯಾಗ ಗೊತ್ತು, ಈ ನಮೂನಿ ಮಾಡ್ರ ನಾವ್ ಹಿಂಗ್ ಬಿಟ್ರ ನಮ್ಮ ಸರ್ಕಾರದ ಒಂದು ತಪ್ಪು ಸಂದೇಶಗಳನ್ನು ಕೊಡುವುದರ ಮುಖಾಂತರ ಈ ನಮೂನಿ ಮಾಡದಾರ ಜನರಿಗೆ. ಅಲ್ಲಿ ಆದ್ರೂನು DC ಸಾಹೇಬರು ಬಂದ್ರು, ತಹಸೀಲ್ದಾರ್ ಸಾಹೇಬ್ರು, ಸಂಪಾಯ ಸಾಹೇಬರು ಬಂದ್ರು, ಎಲ್ಲಾರು ಬಂದ್ರು. ಅಲ್ಲಿ ಯಾರು ನಾವು ಹೋರಾಟ ಏನ್ ಮಾಡಿ ಏನಾರೇ ತಪ್ಪು ಸಂದೇಶ ವಿಚಾರ ಮಾಡಬ್ಯಾಡ್ರಿ, ರೈತ ಸಂಘ ಹೋರಾಟ ಮಾಡೋಣ ಅಂತ ಅವ್ರಿಗೆ ಹಿಂದೆ 2 ತಿಂಗಳಿಂದ ಏನ್ ಮಾಡಿದ್ರು ಗೊತ್ತೇನ್ರಿ, ಇವ್ರ ವತಿಯಿಂದ ಹೇಳ್ತ ಕೇಳಿ 2.